ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ, ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ನಾನು ನಾನು ಕೆಲ್ಸಕ್ಕೆ ಹೋಗಿ ಬಂದಮೇಲೆ ನಂದು ಬೆಳಗಿಂದ ರುಟೀನ್ ಹೆಂಗಿರುತ್ತೆ ಕಿಚನ್ ಕಡೆ ಅನ್ನೋದು ನಾನು ನಿಮ್ಗೆ ಒಂದು ಸಣ್ಣ ವೀಡಿಯೋ ಸಮೇತ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಸೊ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಬೆಳಿಗ್ಗೆ ಟೈಮ್ದಾಗ ಕಿಚನ್ದೊಳಗೆ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಹೆಣ್ಮಕ್ಳಿಗೆ ಗೊತ್ತಿರ್ತೈತೆ ರೀ. ಸೊ ಅದ್ರ ಸಂಬಂಧ ನಾನು ಇವತ್ತಿನ ಈ ವಿಡಿಯೋದಾಗ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಸೊ ಏನೇನು ಮಾಡಾಕತ್ತೀನಿ ಏನೇನು ಇಲ್ಲ ಅನ್ನೋದು ಕೆಲಸನ ನೋಡಿರಿ. ಕಿಚನ್ ಕಡೆ ಬಂದು ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿನ ಕಟ್ ಮಾಡ್ಕೊಂಡೆ. ಕಟ್ ಮಾಡಿಕೊಂಡು ಅನ್ನ ಐತ್ರಿ ರಾತ್ರಿದು. ಸೊ ಅದನ್ನು ನೋಡಿದ ಕೂಡಲೇ ಸ್ವಲ್ಪ ಅನ್ನಿಸ್ತ್ರಿ. ಆಮೇಲೆ ಸ್ವಲ್ಪ ಇದ್ದಿದ್ದಕ್ಕೆ ನಾ ಏನು ಮಾಡಿದೆ, ಮತ್ತು ಈಗ ಆಲ್ರೆಡಿ ನಾನು ಉಳ್ಳಾಗಡ್ಡಿ ಟಮಾಟಿನ ಕಟ್ ಮಾಡೇ ಬಿಟ್ಟೇನಿ. ಈಗ ನಾನು ಅದನ್ನು ಒಗ್ಗರಣೆಗೆ ಹಾಕಿಬಿಟ್ರೆ ನಡಿತೈತೆ ಬಿಡು ಅತ್ತಾಗ ಅಂತಂದು ಮತ್ತೇನು ಮಾಡಿದೆ ಅಂದ್ರೆ ಉಳ್ಳಾಗಡ್ಡಿ ಟಮಾಟಿ ಅಷ್ಟೇ ನಾನು ಒಗ್ಗರಣೆಗೆ ಹಾಕೇನಿ ರೀ. ಯಾಕಂದ್ರೆ ಈ ವಾರ ಸಂತೆ ತರ್ಲಾರ್ದಕ್ಕೆ ಏನೇನು ಕರಿಬೇವು ಇಲ್ಲ ಯಾವುದೂ ಇಲ್ಲ ರೀ. ಬಟ್ ಸಾಸಿವೆ ಅಂತೂ ನಾನು ಹಾಕಂಗೆ ಇಲ್ಲ ರೀ. ಬಟ್ ಈಗ ನೋಡಿರಿ ಕ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹಾಕಿ ಈಗ ಅರ್ಶಿನ ಪುಡಿ ಉಪ್ಪು ಹಾಕಾಕತ್ತೇನೆ ರೀ. ಈಗ ಇದಕ್ಕೆ ಅರ್ಶಿನ ಪುಡಿ ಉಪ್ಪು ಹಾಕಿ ಇದಂತ್ರ ಭಾಳ ಸಿಂಪಲ್ ಐತಿ, ನಿಮ್ಗೆ ಗೊತ್ತಿದ್ದಿದ್ದು ಮಾತೈತಿ. ಯಾಕಂದ್ರೆ ಈ ಬೆಳಗಿನ ಟೈಮ್ದಾಗ ನನಗಂತೂ ಮನ್ಯಾಗಿದ್ದವ್ರಿಗೂ ಏನು ಅನ್ಸಂಗಿಲ್ಲ ರೀ, ನನಗಂತೂ ಭಾಳ ಫಜೀತಿ ರೀ. ಇದು ಒಂದು ತಾಸು ಟೈಮ್ ಇರ್ತೈತೆ ರೀ. ಒಂದು ತಾಸು ಟೈಮ್ದೊಳಗೆ ನಾನು ಮನ್ಯಾಗಿಂದ ಎಲ್ಲ ಕೆಲಸ ಮಾಡ್ಕೋಬೇಕು ರೀ. ಮತ್ತು ಇದೆಷ್ಟು ಕೆಲಸ ನಾನು ಮಾಡ್ಕೊಂಡು ಹೋಗಿ ಮತ್ತು ಕೆಲ್ಸದ ಮನೆಗೆ ಹೋಗ್ಬೇಕಲ್ಲ ರೀ. ಅದ್ರ ಸಂಬಂಧ ಮತ್ತು ನಾನು ಜಲ್ ಜಲ್ದಿ ಜಲ್ದಿ ನಂದು ನಾಷ್ಟಾದ್ದು ಆಮೇಲೆ ಬಾಂಡೆ ಎಲ್ಲ ಮಾಡ್ಕೊಂಡು ಹೋದ್ರಾತು, ಆಮೇಲೆ ಬಂದು ಒಂಚೂರು ಅಡ್ಗೆಗೆ ನಿಂತ್ರಾತು ಅಂತಂದು ನಾನು ಇಷ್ಟು ಬೆಳಗ್ಗೆ ಎದ್ದು ಬಡ್ದಾಡಿದ್ರೆ ನಾನು ಒಬ್ಳು ಅಂತನೇ ಅಲ್ರಿ, ಪ್ರತಿಯೊಬ್ಬ ಹೆಣ್ಮಕ್ಳು ಸಹಿತ ಈಗ ಈ ಕಿಚನ್ದೊಳಗೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಮಗಂತ್ರ ಅರಿವಾಗ್ಬಿಟ್ಟೈತೆ ರೀ. ಸೊ ಈಗ ನೋಡಿರಿ, ಉಳ್ಳಾಗಡ್ಡಿ ಟಮಾಟಿನ ಒಗ್ಗರಣೆ ಹಾಕಿದ್ನಲ್ಲ ರೀ, ಅದಕ್ಕೆ ಅರ್ಶಿನ ಪುಡಿ ಉಪ್ಪು ಖಾರ ಈಗ ಖಾರ ಪುಡಿ ಹಾಕಿ ಈಗ ನೋಡಿರಿ ಫಟಾಫಟ್ ಅಂತಂದು ಒಂದು ಒಗ್ಗರಣೆನ ರೆಡಿ ಮಾಡ್ಕೊಂಡೆ ರೀ. ಸೊ ಒಂದು ಒಗ್ಗರಣೆನ ಮಾಡ್ಕೊಳೋ ಮಟ ಅಂದ್ರೆ ನಮ್ಮ ಮನೆಯವ್ರು ಮಾತಾಡ್ಕೊತ ಕುಂತಿದ್ರು ರೀ. ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡ್ಕೊತಾನೆ ನಾನು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ಸೊ ಈ ವಿಡಿಯೋ ಭಾಳ ಲೆಂತ್ನ ಆಗಿತ್ತು ರೀ. ಅದರ ಸಂಬಂಧ ನಾನು ಸ್ವಲ್ಪ ಫಾಸ್ಟಾಗಿ ಇಟ್ಟೇನಿ ರೀ. ಯಾಕಂದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ ನನ್ನ ಮಾತು ಕೇಳಿ ಕೇಳಿ ಅಂತಂದು. ಈಗ ಕ್ಯಾಮ್ರಾ ಒಂದು ಒಂದು ಕಡೆ ನಿಲ್ ನಿಲ್ಲಾಕತ್ತಿದ್ದಿಲ್ಲರಪ್ಪ, ಆಮೇಲೆ ನಿಮಗೂ ಸರಿಯಾಗಿ ಕಾಣ್ಸಾಕತ್ತೈತೆ ಏನಿಲ್ಲ ಅಂತಂದು ಮತ್ತೆ ಇನ್ನೊಂದು ಸೈಡ್ ತೊಗೊಂಡಾರೆ ನೋಡಿರಿ. ಅದು ಎಲ್ಲ ಕು ಮಿಕ್ಸ್ ಮಾಡಿ ಬಿಸಿ ಮಾಡಾಕತ್ತೇನೆ ರೀ. ಚಲೋತ್ನಂಗೆ ನಾವು ಬಿಸಿ ಮಾಡಿಬಿಟ್ರೆ ಈಗ ನನ್ನಂತ್ರ ಈ ಒಗ್ಗರಣೆನ ರೆಡಿ ಆತ್ರಿ. ಇದಾದಮೇಲೆ ಮತ್ತು ನನಗೆ ತಿನ್ನಾಕ ಬೇಕಲ್ಲ ರೀ. ಸೊ ಈಗ ನನಗೂ ನಾಷ್ಟ ಮಾಡೋಕೆ ಏನೂ ಇರಲಿಲ್ಲ ರೀ. ಬಟ್ ಇದು ಅನ್ನ ಸ್ವಲ್ಪ ಇರೋ ಇದ್ದಿದ್ಕೆ ನಾನು ಅಷ್ಟೇ ನಾನು ಒಗ್ಗರಣೆ ಹಾಕ್ಕೊಂಡ್ಬಿಟ್ಟೆ. ಮತ್ತು ಈಗ ನನ್ಗೆ ಬೇಕಲ್ಲ ಅಂತಂದು ಮತ್ತೇನು ಮಾಡಿದೆ ಅಂದ್ರೆ ಅವಲಕ್ಕಿ ಹುಡುಕಿದೆ ರೀ. ಸೊ ಅವಲಕ್ಕಿ ಹುಡುಕ್ಕೊಂಡು ಈಗ ಅವಲಕ್ಕಿ ಏನ್ರಿ ಮೊಸರು ಅವಲಕ್ಕಿನ ನಾನು ಮಾಡ್ಕೊಂಡೆ ರೀ. ಈಗ ನೋಡಿರಿ ಇದಂತ್ರ ಅನ್ನದ್ದು ರೆಡಿ ಆತು. ರೆಡಿ ಆದಮೇಲೆ ನಾನು ಒಂದು ಸೈಡ್ ಮೊಸರು ಅವಲಕ್ಕಿದು ರೆಡಿ ಮಾಡ್ಕೊತೀನಿ ರೀ. ಯಾಕಂದ್ರೆ ಈಗ ಅನ್ನದ ರೆಡಿ ಆಗೈತಲ್ರಿ, ಈಗ ನಾಷ್ಟ ಕೊಡೋದಷ್ಟೇ ಬಾಕಿ ಐತಿ. ಈಗ ನಮ್ಮ ಮನೆಯವರು ನಾಷ್ಟ ಕೊಟ್ಬಿಡು ಅಂತಂದು ಹೇಳಾಕತ್ತಿದ್ರು. ಈಗ ನಾನು ಅದಕ್ಕಿಂತ ಮುಂಚೆ ನಾನು ಅವಲಕ್ಕಿನ ಒಂಚೂರು ಒಂದು ಬೌಲ್ದಾಗ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಚಲೋತ್ತಂಗೆ ಎರಡು ಸಲ ನೀರಿನಾಗ ತೊಳಿತೇನೆ ರೀ. ಇದು ನೀವು ಇನ್ನೊಂದು ಏನು ವಿಚಾರ ಮಾಡ್ಬೋದು, ಏನು ಸ್ವಚ್ಛ ಮಾಡಿಲ್ಲ ಹಂಗೆ ಹಾಕಾಕತ್ತಾರ ಅಂತಂದು. ಇದು ಸ್ವಚ್ಛ ಮಾಡಿ ಇಟ್ಟಿದ್ದೈತ್ರಿ. ಯಾಕಂದ್ರೆ ಇದು ನಾನು ಯಾವಾಗ ತಂದಿರ್ತಾರಲ್ರಿ, ಸೊ ನನಗೆ ಈ ಕೆಲ್ಸದ ಟೈಮ್ದಾಗ ನನಗೆ ಬೆಳಗ್ಗೆ ಎದ್ದು ಅದನ್ನ ಸ್ವಚ್ಛ ಮಾಡ್ಕೊಂತ ಕೂತ್ಕೊಂಡು ಆಮೇಲೆ ನನಗೆ ಒಗ್ಗರಣೆ ಹಾಕ್ಬೇಕು ಎಲ್ಲ ಮಾಡ್ಬೇಕಂದ್ರೆ ನನಗೆ ಆಗಂಗಿಲ್ಲ ರೀ. ಏನಾರ ಖಾಲಿ ಟೈಮ್ದಾಗ ನನಗೆ ಮಧ್ಯಾಹ್ನ ಟೈಮ್ದಾಗ ನಾನು ಏನು ಮಾಡ್ತೇನೆ ಅಂದ್ರೆ ಒಂಚೂರು ಎಲ್ಲದು ನಾನು ಸ್ವಚ್ಛ ಮಾಡಿ ಇಟ್ಕೊಂಡು ಬಿಡ್ತೇನೆ ರೀ. ಯಾಕಂದ್ರೆ ಬೆಳಗಿನ ಟೈಮ್ದಾಗ ಅದು ಈ ಥರ ನಾವು ಹಾಕ್ಕೊಂಡು ಫಟಾಫಟ್ ಅಂತಂದು ಕೆಲಸ ಮಾಡ್ಕೊಳಕ್ಕೂ ಬರ್ತೈತೆ ರೀ. ಈಗ ನೋಡಿರಿ, ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕ್ಕೊಟ್ಟೆ, ನಾನು ನಿಮ್ಗೆ ತೋರಿಸ್ತೀನಿ ಒಗ್ಗರಣೆನ ಹೆಂಗೆ ಆಗೈತೆ ಅನ್ನೋದು. ಸೊ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಹೆಂಗಾಗೈತೆ ಅನ್ನೋದು. ಭಾಳ ಸಿಂಪಲ್ ರೀ, ನನಗಂತೂ ಭಾಳ ಇಷ್ಟ ಆಗತ್ತೆ ರೀ ಇದು ಅನ್ನ. ಯಾಕಂದ್ರೆ ಜಾಸ್ತಿ ಒಂದು ಸ್ವಲ್ಪ ಖಾರ ಪುಡಿ ಹಾಕಿ ಮಾಡಿದ್ರಂತೂ ಅಷ್ಟು ರುಚಿ ಬರ್ತೈತೆ ರೀ ಅದು. ಯಾವಾಗಲೂ ರಾತ್ರಿ ಉಳ್ದಿದ್ದ ಅನ್ನದಾಗ ನಾವು ನಮ್ಮ ಮನ್ಯಾಗ ಫೇಮಸ್ ಅಂದ್ರೆ ಒಗ್ಗರಣೆ ಅನ್ನ ರೀ. ಈಗ ನೋಡಿರಿ, ನಾನು ಎರಡು ಸಲ ಅವಲಕ್ಕಿನ ಚಲೋತ್ತಂಗೆ ತೊಳೆದೆ ರೀ. ತೊಳೆದು ಈಗ ನೋಡಿರಿ, ಅದಕ್ಕೆ ಉಪ್ಪು ಆಮೇಲೆ ಒಂಚೂರು ಸಕ್ಕರೆ ಹಾಕಿ ಮೊಸರು ಪ್ಯಾಕೆಟ್ ಇತ್ತು ರೀ, ಮೊಸರನ್ನ ಗಟ್ಟಿ ಮೊಸರನ್ನ ಹಾಕ್ಕೊಂಡೇನಿ ರೀ. ಸೊ ಗಸ್ ಗಟ್ಟಿ ಮೊಸರು ಹಾಕ್ಕೊಂಡು ಚಲೋತ್ನಂಗೆ ಈಗ ನಾನು ಮಿಕ್ಸ್ ಮಾಡ್ಕೊತೇನೆ ರೀ. ನಾನು ನಿಮ್ಗೆ ತೋರಿಸ್ತೀನಿ ಅದನ್ನ ಯಾವ ಥರ ಆಗೈತೆ ಅನ್ನೋದು. ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಸಾಸ್ವೆ ಇವೆಲ್ಲ ಇದು ಇವೆಲ್ಲದು ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತಾರೆ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಒಂಚೂರು ಕಟ್ ಮಾಡಿ ಅದ್ರಾಗ ಮಿಕ್ಸ್ ಮಾಡ್ತಾರೆ ರೀ. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಉಳ್ಕಿದ್ದನ್ನು ಕರಿಬೇವು, ಆಮೇಲೆ ಏನ್ರಿಪ್ಪ ಸಾಸ್ವೆ ಅದ್ರದ್ದು ಒಗ್ಗರಣೆ ಕೊಡ್ತಾರೆ. ಬಟ್ ನಾನು ಅದನ್ನೆಲ್ಲ ಏನು ಮಾಡಿಲ್ಲ ರೀ. ಆಮೇಲೆ ಇದಂತೂ ಮೊಸರು ಅವಲಕ್ಕಿ ರೆಡಿ ಮಾಡಿದೆ ರೀ. ಭಾಳ ಸಿಂಪಲ್ ರೀ, ಬರೀ ಉಪ್ಪು, ಸಕ್ಕರೆ, ಮೊಸರು, ಆಮೇಲೆ ಅವಲಕ್ಕಿ ಇದಿಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡೆ ರೀ. ಒಂದು ಸೈಡು ಅದು ಶೇಂಗಾ ಚಟ್ನಿ ಹಾಕಿ ಇಟ್ಟಿದ್ದಿತ್ತು ರೀ ಅಮ್ಮ, ಅದ್ರಾಗ ಒಂಚೂರು ಉಪ್ಪು ಆಮೇಲೆ ಸಕ್ಕರೆ ಕಮ್ಮಿ ಆಗೈತೆ ರೀ. ಈಗ ನಾನು ಅದನ್ನು ರೆಡಿ ಮಾಡ್ಕೊಳಕತ್ತೇನೆ ರೀ. ಅದಕ್ಕೆ ಸಕ್ಕರೆ ಉಪ್ಪು ಹಾಕ್ಕೊಂಡೆ ರೀ. ಹಾಕ್ಕೊಂಡು ಈಗ ಅದನ್ನು ಕೂಡ ನಾನು ರೆಡಿ ಮಾಡ್ಕೊಳಕತ್ತೇನೆ ನೋಡಿರಿ. ಯಾಕಂದ್ರೆ ನಂಗೆ ಅದು ಒಂಚೂರು ಸ್ವೀಟ್ ಸ್ವೀಟಾಗಿದ್ರನ ಚಲೋ ಅನಿಸ್ತೈತೆ ರೀ ಅದು. ಇದು ಶೇಂಗಾ ಚಟ್ನಿ. ಅದ್ರ ಸಂಬಂಧ ನಾನು ಅದನ್ನು ಈಗ ಮಿಕ್ಸಿಗೆ ಹಾಕ್ಕೊಳಕತ್ತೇನೆ ರೀ. ಯಾಕಂದ್ರೆ ನಾವು ಯಾವಾಗಲೂ ಊಟ ಮಾಡುವಾಗ ನಮ್ಗೆ ಕರೆಕ್ಟಾಗಿ ಇರ್ಬೇಕು ರೀ. ಅದಕ್ಕೆ ಕರೆಕ್ಟಾಗಿ ಇರಲಿಲ್ಲ ಅಂದ್ರೆ ನಮ್ಗೆ ಊಟನೂ ಮಾಡೋಕೆ ಆಗಂಗಿಲ್ಲ ರೀ ನಂಗೆ ಯಾವಾಗಲೂ ಆತು. ಸೊ ಅದ್ರ ಸಂಬಂಧ ನಾನು ಏನೇ ಇದ್ರೂ ನಂಗೆ ಒಂಚೂರು ಐದು ನಿಮಿಷ ಲೇಟ್ ಆಗಲಿ, ನಾನು ಏನೇ ಇದ್ದರೂ ಒಂಚೂರು ಚಲೋತ್ತಂಗೆ ಮಾಡ್ಕೊಂಡು ತಿಂದೇ ಆಮೇಲೆ ಹೊರಗೆ ಬೀಳೋದು ರೀ. ಯಾಕಂದ್ರೆ ಕೆಲ್ಸಕ್ಕೆ ಹೋದ್ಮೇಲೆ ನಾವು ಯಾವಾಗ ಬರ್ತೀವಿ ಅನ್ನೋದು ಅದು ನಮ್ಮ ಕೈಯಾಗ ಇರಂಗಿಲ್ಲ ರೀ. ಯಾಕಂದ್ರೆ ಕೆಲ್ಸದ ಮ್ಯಾಲೆ ಇರ್ತೈತೆ ರೀ ಅದೆಲ್ಲ. ಸೊ ಅದ್ರ ಸಂಬಂಧ ನಂಗೆ ಏನೈತಿ, ನನ್ನ ನನಗೆ ಯಾವ್ದು ಇಷ್ಟ ಆಗ್ತೈತಿ ಅದಷ್ಟು ನಾನು ಮಾಡಿಕೊಂಡು ಹೋಗ್ಬಿಡ್ತೇನೆ ರೀ. ಯಾಕಂದ್ರೆ ಅದನ್ನೆಲ್ಲ ನಾವು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಚಿಂತೆ ಇರಂಗಿಲ್ಲ ರೀ. ಆಮೇಲೆ ನಾವು ಬಂದು ಅಡುಗೆ ಮಾಡಿಕೊಂಡು ಆರಾಮಾಗಿ ಎರಡು ಮೂರು ಗಂಟೆ ಊಟ ಮಾಡಿದ್ರೂ ನಡಿತೈತ್ರಿ. ಈಗ ನೋಡಿರಿ, ನಾನಂತ್ರ ಇದು ರೆಡಿ ಮಾಡ್ಕೊಂಡೆ. ರೆಡಿ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟ್ನಾಗ ಸರ್ವ್ ಮಾಡ್ಕೊತೀನಿ ನೋಡಿರಿ. ಸೊ ಒಂದು ಸಣ್ಣ ಪ್ಲೇಟ್ ತೊಗೊಂಡೆ ರೀ. ಸಣ್ಣ ಪ್ಲೇಟ್ ಪ್ಲೇಟ್ ತೊಗೊಂಡು ಇದು ಭಾಳ ರುಚಿಯಾಗಿತ್ತು ರೀ. ಇವತ್ತಂತೂ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ರೀ ಅದು. ನಂಗಂತೂ ಭಾಳ ಲೈಕ್ನ ಆತ್ರಿ. ಈಗ ನೋಡಿರಿ, ನಾನು ಜಾಸ್ತಿ ಗಟ್ಟಿ ಮೊಸರು ಹಾಕ್ಕೊಂಡಿದ್ದೆ ರೀ ಅದಕ್ಕೆ. ಈಗ ಇದ್ರ ಮೇಲೆ ನಾನು ಶೇಂಗಾ ಚಟ್ನಿ ಏನು ಇತ್ತಲ್ಲ ರೀ, ಸೊ ಅದು ಶೇಂಗಾ ಚಟ್ನಿನ ಉದುರ್ಸ್ಕೊಂಡು ಈಗ ಊಟ ಮಾಡ್ತೀನಿ ರೀ. ಊಟ ಅಂದ್ರೆ ನಾಷ್ಟ. <laughs> ಸೊ ಬೆಳಗಿನ ಟೈಮ್ದಾಗ ಇಷ್ಟೆಲ್ಲ ನಾವು ಕಷ್ಟಪಡ್ಬೇಕು ನೋಡಿರಿ ಹೆಣ್ಮಕ್ಳು. ಏನಪ್ಪ ಆ ದೇವ್ರು ಹೆಣ್ಮಕ್ಳ ಹಣೆ ಬರನ ಭಾಳ ಕೆಟ್ಟದಾಗಿ ಬರ್ದು ಬರ್ದಾನ ರೀ. ಯಾಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳು ಅಡುಗೆ ಮನೆಗೆ ಎಷ್ಟು ಪೇಚಾಡ್ತಾರೆ, ಗಂಡ ಮಕ್ಳಿಗಾಗಲಿ ಒಂದು ಅಡ್ಗೆ ಮಾಡೋದು ಒಂದು ಕೆಲ್ಸದ ಟೈಮ್ದಾಗಲಿ ಇದು ಅಂತಲೇ ಅಲ್ರಿ, ಪ್ರತಿಯೊಂದು ಕೆಲ್ಸಕ್ಕೂ ಪೇಚಾಡಬೇಕು. ಈಗ ನಂದಂತ್ರ ನಾಷ್ಟ ರೆಡಿ ಆತ್ರಿ. ಸೊ ಸೂಪರಾಗಿ ಮೊಸರು ಅವಲಕ್ಕಿ ಹೆಂಗಾಗೈತೆ ನೋಡಿರಿ, ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಖುಷಿ ಆಗುತ್ತೆ. ಈಗ ನೋಡಿರಿ, ನಂದಂತ್ರ ನಾಷ್ಟ ರೆಡಿ ಆದಮೇಲೆ ಈಗ ಕುರ್ಚದ ಕಡೆ ಹೋಗಿ ನಾನು ನಾಷ್ಟ ಮಾಡೋಕಂತಂದು ಕುತ್ಕೊಂಡೆ ರೀ. ಯಾಕಂದ್ರೆ ನನಗೂ ಟೈಮ್ ಆಗುತ್ತೆ ಮಾಡೋಕಂತಂದು ಕುತ್ಕೊಂಡೆ ರೀ. ಯಾಕಂದ್ರೆ ನಾನು ಯಾವಾಗಲೂ ನಂಗೆ ಅಲ್ಲಿ ಟಿ ವಿ ಐತಲ್ಲ ರೀ, ಸೊ ಟಿ ವಿ ಇರೋ ಸಂಬಂಧ ನಾನು ಆ ಕಡೆನೇ ಹೋಗಿ ನಾನು ಜಾಸ್ತಿ ಅಂದ್ರೆ ನಾನು ಕುರ್ಚಿದ ಮೇಲೆ ಕುತ್ಕೊಂಡೆ ಜಾಸ್ತಿ ಊಟ ಮಾಡೋದ್ರಿ. ಯಾಕಂದ್ರೆ ಒಬ್ಬೊಬ್ಳೆ ಇರ್ತೇನೆ ರೀ, ಒಬ್ಳೆ. ನಮ್ಮ ಮನೆಯವರು ಆಲ್ರೆಡಿ ಅವರು ನಾಷ್ಟ ಮಾಡಕ್ಕೆ ನಿಂತಿದ್ರು ರೀ. ಅದ್ರ ಸಂಬಂಧ ಮತ್ತು ನಮ್ಮ ಮನೆಯವ್ರ ಜೊತೆ ಮಾತಾಡ್ಕೊತಾನೆ ನಾನು ಆಮೇಲೆ ನಂದು ಮೊಸರು ಅವಲಕ್ಕಿ ಮಾಡಿಕೊಂಡು ನಾನು ಈಗ ಊಟ ಮಾಡಾಕತ್ತೇನೆ ರೀ. ಸೊ ಈಗ ನೋಡಿರಿ, ಪಟಾಪಟ್ ಅಂತಂದು ನಾಷ್ಟ ಮಾಡಿಕೊಂಡು ಇನ್ನೂ ಕೆಲಸ ಐತ್ರಿ. ಯಾಕಂದ್ರೆ ಬಾಂಡೆ ತಿಕ್ಕೊಂಡು ಬರ್ಬೇಕು, ಕಸ ಹೊಡಿಬೇಕು, ಆಮೇಲೆ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಟು ಹೋಗ್ಬೇಕ್ರಿ ನಾನು. ಇದಿಷ್ಟು ನಾನು ಒಂದು ಹತ್ತು ಇಪ್ಪತ್ತು ನಿಮಿಷದಾಗ ನಾನು ಇದನ್ನು ಕೆಲಸ ಮಾಡ್ಕೋಬೇಕು ರೀ. ಯಾಕಂದ್ರೆ ಟೈಮ್ ಇರಲಿಲ್ಲ ರೀ ನನಗೆ. ಬರೀ ಇದಿಷ್ಟು ಮಾಡೋ ಮಟ್ಟ ಅಂದ್ರೆ ನನಗೆ ಇಪ್ಪತ್ತು ನಿಮಿಷ ಟೈಮ್ ಅಷ್ಟು ನನಗೆ ಇತ್ತು ರೀ. ಅದ್ರ ಸಂಬಂಧ ಅಷ್ಟ್ರೊಳಗೆ ನಾನು ಮಾಡ್ಕೊಂಡ್ರಾತಂತ ಮಾಡ್ಕೊಂಡು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ರಿ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನಂದು ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.